ಗಗನಯಾನಿ ಸುನೀತಾ ಭೂಮಿಗೆ ವಾಪಸ್ ಬರಲ್ವಾ? ನಾಸಾದಲ್ಲಿ ಸೃಷ್ಟಿಯಾಗಿದೆ ಭಾರೀ ಆತಂಕ.
Making great progress, but we're just not quite ready to do that.
ಹೌದು, ಈಗ ಈ ಆತಂಕ ಎಲ್ಲರನ್ನೂ ಕಾಡುತ್ತಿದೆ. ಕೇವಲ 8 ದಿನಗಳ ಮಿಷನ್ಗೆಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಭಾರತೀಯ ಮೂಲದ ನಾಸಾ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ 7 ತಿಂಗಳಾದರೂ ಇನ್ನೂ ವಾಪಸ್ ಬಂದಿಲ್ಲ. ನಾಸಾ ಯೋಜನೆಯ ಪ್ರಕಾರ ಜೂನ್ 14ರಂದೇ ಭೂಮಿಗೆ ಇವರಿಬ್ಬರು ಹಿಂದಿರುಗಬೇಕಿತ್ತು. ಆದರೆ ಬಾಹ್ಯಾಕಾಶ ನೌಕೆಯಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದ್ದರಿಂದ ಅವರ ವಾಪಸಾತಿಯನ್ನು ಜೂನ್ 26ಕ್ಕೆ ಮುಂದೂಡಲಾಯಿತು. ಈಗ 7 ತಿಂಗಳೇ ಕಳೆದಿವೆ, ಇನ್ನೂ ಅವರಿಬ್ಬರು ವಾಪಸ್ ಬರುವ ಲಕ್ಷಣವೇ ಕಾಣುತ್ತಿಲ್ಲ. ಇವರು 2025ಕ್ಕೆ ವಾಪಸ್ ಬರುವುದು ಅಂತ ಈಗ ನಾಸಾ ಹೇಳ್ತಿದೆ. ನಾಸಾದ ಈ ಹೇಳಿಕೆ ಬಾಹ್ಯಾಕಾಶ ವಿಜ್ಞಾನಿಗಳಲ್ಲಿ ಆತಂಕ ಮೂಡಿಸಿದೆ. 2003ರಲ್ಲಿ ಭಾರತ ಮೂಲದ ಕಲ್ಪನಾ ಚಾವ್ಲಾ ಅವರಂತೆಯೇ ಸುನೀತಾ ವಿಲಿಯಮ್ಸು ಅವರು ಭೂಮಿಗೆ ಹಿಂದಿರುಗದಂಥ ಪರಿಸ್ಥಿತಿಗೆ ತುತ್ತಾಗ್ತಾರಾ ಅನ್ನೋ ಅನುಮಾನ ಇವರನ್ನ ಕಾಡಲಾರಂಭಿಸಿದೆ. ಈ ಕುರಿತಾಗಿ ನಾಸಾ ಹೇಳೋದೇನು? ನಾಸಾಗೆ ಕೈ ಜೋಡಿಸಿದ ಸ್ಪೇಸ್ ಎಕ್ಸ್. ಬಾಹ್ಯಾಕಾಶ ಕೇಂದ್ರದಲ್ಲಿ ಸಿಲುಕಿಕೊಂಡಿರುವ ಗಗನಯಾತ್ರಿಗಳನ್ನು ವಾಪಸ್ ತರಲು ನಾಸಾ ಎಲ್ಲ ರೀತಿಯ ಪ್ರಯತ್ನ ಮಾಡುತ್ತಿದೆ. ನಮ್ಮ ಪ್ಲಾನ್ನಲ್ಲಿ ಬೋಯಿಂಗ್ನ ಪ್ರತಿಸ್ಪರ್ಧಿ ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ಕೂಡ ಕೈಜೋಡಿಸಿದೆ ಎಂದು ಹೇಳಿದೆ. ಸೆಪ್ಟೆಂಬರ್ 25ಕ್ಕೆ ಸ್ಪೇಸ್ ಎಕ್ಸ್ ಕ್ರೂ 9 ಮಿಷನ್ ಉಡಾವಣೆ ಆಗಲಿದೆ. ಅದರಲ್ಲಿ ಆ ನೌಕೆಯಲ್ಲಿ ಇಬ್ಬರು ಗಗನಯಾನಿಗಳು ಹೋಗಲಿದ್ದಾರೆ. 2025ರ ಫೆಬ್ರವರಿಯಲ್ಲಿ 4 ಸಿಬ್ಬಂದಿ ಬಾಹ್ಯಾಕಾಶದಿಂದ ವಾಪಸ್ ಆಗಲಿದ್ದಾರೆ ಎಂದಿದೆ. ಸುನೀತಾ ಎದುರಿಸುತ್ತಿರುವ ಅಪಾಯಗಳೇನು? ಬಾಹ್ಯಾಕಾಶದಲ್ಲಿ ದೀರ್ಘಕಾಲ ಇದ್ದಾಗ ಗುರುತ್ವಾಕರ್ಷಣೆ ಇಲ್ಲದ ಕಾರಣ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಸ್ನಾಯು ಸೆಳೆತ, ದೇಹದಲ್ಲಿ ದ್ರವದ ಕೊರತೆ ಕಾಣಿಸಿಕೊಳ್ಳಲಿದೆ. ಇದರಿಂದಾಗಿ ದೇಹದಲ್ಲಿ ರಕ್ತದ ಪ್ರಮಾಣ ಕಡಿಮೆ ಆಗುವ ಸಾಧ್ಯತೆ ಇದೆ. ರಕ್ತದೊತ್ತಡ ಸಮಸ್ಯೆಯೂ ಬರಬಹುದು. ಅದರಲ್ಲೂ ಗಗನಯಾತ್ರಿಗಳು ಗ್ಯಾಲಕ್ಸಿಯ ಕಾಸ್ಮಿಕ್ ಕಿರಣಗಳು ಮತ್ತು ಸೌರ ಕಣಗಳನ್ನು ಒಳಗೊಂಡಿರುವ ವಿಕಿರಣಗಳನ್ನು ಎದುರಿಸಬೇಕಾಗಿರುವ ಕಾರಣದಿಂದಾಗಿ DNA ಹಾನಿಯಾಗಬಹುದು, ಇಲ್ಲವೇ ಕ್ಯಾನ್ಸರ್ ಬರುವ ಸಾಧ್ಯತೆ ಕೂಡ ಹೆಚ್ಚೆನ್ನುತ್ತಾರೆ ತಜ್ಞ ವೈದ್ಯರು.
ಸುನಿತಾ ವಿಲಿಯಮ್ಸ್ ಅವರಿಗೆ ಬಾಹ್ಯಾಕಾಶ ಯಾನ ಹೊಸದೇನಲ್ಲ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಸಹ ಗಗನಯಾತ್ರಿಗಳೊಂದಿಗೆ 2 ಸಲ ಯಶಸ್ವಿಯಾಗಿ ಹೋಗಿ ಬಂದಿದ್ದಾರೆ. ಆದರೆ ಈ ಬಾರಿ ಅದೇಕೋ ಬಾಹ್ಯಾಕಾಶ ಯಾನ ಕ್ಷಣ ಕ್ಷಣಕ್ಕೂ ಕುತೂಹಲ ಕೆರಳಿಸುವಂತೆ ಮಾಡಿದೆ. ಈ ಹಿಂದೆ ಅವರೇ ಹೇಳಿದಂತೆ ಯಶಸ್ವಿಯಾಗಿ ಭೂಮಿಗೆ ಬಂದೇ ಬರುತ್ತೇನೆ ಎಂದಂತೆ ಅವರು ಮತ್ತೆ ಭೂಮಿಗೆ ಬರಲಿ ಎಂಬುದೇ ಎಲ್ಲರ ಆಶಯ. ಅಕ್ಷತಾ ಹೆಗ್ಡೆ, Vijaya Times, ಬೆಂಗಳೂರು.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.